ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ. ನಾನು ಬೆಳಗಿನ ಜಾವದಿಂದ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಬಿಸಿನೀರು ಕುಡಿದು ನನ್ನ ಕೆಲಸನ ನಾನು ಆರಂಭ ಮಾಡ್ತೀನಿ. ಇದು ಕೂಡ ರೆಗ್ಯುಲರ್ ಆಗಿದೆ, ನಿಮಗೂ ಕೂಡ ವಿಡಿಯೋ ನೋಡ್ತಿರೋರಿಗೆ ಗೊತ್ತಿದೆ. ನಾನು ಫಸ್ಟು ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಬಿಸಿನೀರು ಕುಡಿದು ಮುಂದಿನ ಕೆಲಸನ ಆರಂಭ ಮಾಡ್ತೀನಿ ಅಂತ ಬಿಟ್ಟು ಇದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಇದನ್ನು ಏನೋ ಒಂಥರ ಬಿಸಿನೀರು ಕುಡಿಲಿಲ್ಲ, ತಣ್ಣ ನೀರು ಕುಡಿದೆ ಅಂದರೆ ಇವತ್ತು ನಾನು ಬಿಸಿನೀರು ಕುಡ್ದಿಲ್ಲ, ನನ್ನ ರೊಟೀನ್ ಅದು ಬದಲಾವಣೆ ಆದರೆ ಏನೋ ಒಂಥರ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಕೂಡ ಇದನ್ನು ನನ್ನ ಬಿಸಿನೀರ ಪ್ರತಿನಿತ್ಯನೂ ಕೂಡ ಮಿಸ್ ಮಾಡ್ದೇ ನಾನು ಕುಡಿತಾ ಬರ್ತೀನಿ. ಇದನ್ನು ಕೂಡ ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಆರೋಗ್ಯವೂ ಕೂಡ. ಹಾಗೆಯೇ ಈಗ ಒಂದು ಹದಿನೈದು ದಿನದಿಂದ ನಾನು ಕೂಡ ಒಂದು ಹತ್ತು ನಿಮಿಷ ಈ ರೀತಿಯಾಗಿ ಎಕ್ಸಸೈಸ್ನ ನಾನು ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಫ್ಯಾಟ್ ಜಾಸ್ತಿ ಆಗಿದೆ, ಆಮೇಲೆ ವೇಟ್ ಕೂಡ ಜಾಸ್ತಿ ಆಗಿದ್ದೀನಿ ಅಂತೇಳ್ಬಿಟ್ಟು ಜಾಸ್ತಿ ಏನು ಮಾಡಲ್ಲ, ಒಂದು ಹತ್ತು ನಿಮಿಷ ನಾನೇ ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಳ್ತೀನಿ. ವಾಕ್ ಮಾಡೋಕ್ಕಂತೂ ಆಗ್ತಾನೇ ಇಲ್ಲ. ಚಿರುನು ಕೂಡ ಸಂಜೆ ಹೋಗೋಣ ಅಂದರೆ ಅವನು ಕೂಡ ನಾನು ಬರ್ತೀನಿ ಅಂತಲೇ ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರೂ ತಪ್ಪಾಗಿ ಭಾವಿಸಬೇಡಿ, ನನಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬೆಳಗಿನ ತಿಂಡಿ ದೋಸೆಗೆ ಹಾಕಿದ್ದೆ, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬೇಗ ಬೆಳಗ್ಗೆ ಈ ರೀತಿಯಾಗಿ ಏನಾದರೂ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ರೆ ಬೇಗ ತಿಂಡಿ ಆಗುತ್ತಲ್ವ, ಹಾಗಾಗಿ ನಿನ್ನೆ ನೈಟೇ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ನಾನು ಮಿಸ್ಸಾಗಿ ಅಳತೆ ಮಾಡಿ ನಾನು ಅಕ್ಕಿನ ನೆನೆ ಹಾಕ್ತಾನೇ ಇಲ್ಲ, ಹಂಗೆ ಒಂದು ಅಂದಾಜು ಮೇಲೆ ಹಾಕ್ಬಿಟ್ಟಿದ್ದೆ. ಹಾಗಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೇನು ಮಾಡಿದೆ ನಾನು ಅಂತೇಳಿದರೆ, ಅದಕ್ಕೇನು ಉಪ್ಪು ಮತ್ತು ಸೋಡಾ ಏನು ಹಾಕ್ತೇನೆ ನಾನು ಒಂದು ಬಾಕ್ಸ್ಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತೆಗೆದಿಟ್ಕೊಳ್ಳೋದ್ರಿಂದ ಸೋಡಾ ಮತ್ತು ಉಪ್ಪು ಹಾಕ್ತೇನೆ, ಒಂದು ಎರಡು ದಿನ ನಾವು ಹಾಗೇ ಇಟ್ಕೋಬೋದು, ಯಾವುದೇ ರೀತಿಯಾದಂತಹ ಹುಳಿ ಬರೋದಿಲ್ಲ ಅಂತೇಳ್ಬಿಟ್ಟು ನಾನು ಈ ರೀತಿಯಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಉಪ್ಪು ಮತ್ತು ಸೋಡಾ ಹಾಕಿ, ಹಾಗೆ ನಾನು ಇದಕ್ಕೆ ನಾನು ಅವಲಕ್ಕಿ ನಾನು ನೆನೆ ಹಾಕಿರಲಿಲ್ಲ. ಹಾಗಾಗಿ ಏನು ಮಾಡಿದೆ ಅಂದರೆ, ನನಗೆ ಸ್ವಲ್ಪ ಅಕ್ಕಿ ಹಿಟ್ಟಿತ್ತು ಮನೇಲಿ, ಅದನ್ನು ಹಾಕಿ ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಂಡೆ, ಚೆನ್ನಾಗಿ ಕೆಂಪು ಬರುತ್ತೆ ಅಂತೇಳ್ಬಿಟ್ಟು ನಾನು ಹಿಟ್ಟನ್ನು ಕಲಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಅವಲಕ್ಕಿ ಹಾಕ್ತಾಯಿದ್ರೆ ನೀವು ಕೂಡ ಈ ಅಕ್ಕಿ ಹಿಟ್ಟನ್ನು ಹಾಕಿ ನೀವು ಕೂಡ ದೋಸೆನ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಗುಲಾಬಿ ಹೂವು, ಎರಡು ಗುಲಾಬಿ ಹೂವು ಬಿಟ್ಟಿತ್ತು, ನೋಡೋಕ್ಕಂತೂ ಮುದ್ದಾಗಿ ಕಾಣಿಸ್ತಾ ಇತ್ತು. ನಾನು ಪಾಟಲ್ಲಿ ಹಾಕಿದ್ನೆಲ್ಲ ಆ ಗಿಡನ, ಗುಲಾಬಿ ಗಿಡನ ಇಲ್ಲಿ ತೆಗೆದು ಮಣ್ಣಲ್ಲೇ ಹಾಕ್ಬಿಟ್ಟೆ. ಯಾಕೋ ಗೊತ್ತಿಲ್ಲ ಹೂವೇ ಬಿಡ್ತಾ ಇರಲಿಲ್ಲ, ಹಾಗಾಗಿ ಬೆಳೆ ಬೆಳೀತಾನೂ ಇರಲಿಲ್ಲ ಕುಂಡದಲ್ಲಿ. ಹಾಗಾಗಿ ಈ ರೀತಿಯಾಗಿ ಇಲ್ಲೇ ಹಾಕಿದ್ದಾರೆ. ತುಂಬ ಚೆನ್ನಾಗೇ ಹೂವು ಬಿಟ್ಟಿತ್ತು. ಇದಲ್ಲೇ ನಾಲ್ಕನೇ ಹೂವು ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಏನೋ ಒಂಥರ ಅಂದರೆ ನನಗೆ ಈ ಹೂಗಳನ್ನೆಲ್ಲ ನನಗೆ ಮುಡ್ಕೋಬೇಕು ಅಂತ ಇಷ್ಟ ಆಗಲ್ಲ. ದೇವ್ರಿಗಿಟ್ರೆ ಹಾಗೇನೋ ಶೋಗೆ ಹಿಂಗಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ಲ, ಹಾಗಾಗಿ ನನಗೆ ನೋಡೋಕ್ಕೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮಗೂ ಕೂಡ ತೋರಿಸಿದೆ. ಏನೋ ಫ್ಲವರ್ ನೋಡ್ತಾ ಇದ್ದರೆ ಮನಸ್ಸಿಗೆ ಸಂತೋಷ, ಖುಷಿ ಏನೋ ಒಂಥರ ಆಗುತ್ತಲ್ವ. ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಏನಪ್ಪ ಇವಳು ಹೋದ ವಿಡಿಯೋದಲ್ಲೂ ಕೂಡ ಮೆಣಸಿನ್ಕಾಯಿ ಬೋಂಡ ಮಾಡೋದನ್ನು ತೋರಿಸಿದ್ಲು, ಈಗೂ ಕೂಡ ತೋರಿಸ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ. ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ನಾನೇ ಹೇಳ್ತೀನಿ. ಹಾಗೆ ಒಂದು ಸ್ಪೆಷಲ್ ಡೇ ಆಗಿತ್ತು ಇವತ್ತು, ಹಾಗಾಗಿ ನಾನು ಸ್ವಲ್ಪ ಸಿಹಿನೂ ಕೂಡ ಮಾಡಿದ್ದೆ, ಅದ್ರ ಜೊತೆ ಬೋಂಡನೂ ಮಾಡ್ತಾಯಿದ್ದೀನಿ, ಹಾಗೆ ಪುಳಿಯೋಗರೆನೂ ಕೂಡ ಮಾಡಿದ್ದೆ. ಯಾಕೆ ಅಂತೇಳಿದರೆ ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ, ತುಂಬ ದಿನ ಆದ ನಂತರ ನಮ್ಮನೆಗೆ ಗೆಸ್ಟ್ ಬಂದಿರೋದು. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು, ನಿಮಗೂ ತೋರಿಸ್ತೀನಿ ಯಾಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ನಾನು ಅಂತೇಳ್ಬಿಟ್ಟು. ಹಾಗೆ ನೀವು ಕೂಡ ಕ್ಯೂರಿಯಾಸಿಟಿ ಆಯಿತು ಅಂತ ಅನಿಸುತ್ತೆ, ಯಾರು ಬಂದಿದ್ದಾರೆ ಅಂತೇಳ್ಬಿಟ್ಟು. ನೋಡೋಣ ಬೇಗ ಬನ್ನಿ ಬನ್ನಿ ಬನ್ನಿ, ನೋಡ್ಕೊಂಡು ಬಂದುಬಿಡಿ. ಬೋಂಡ ಯಾರಿಗೋಸ್ಕರ? ಬಾಲ್ಯದ ಗೆಳತಿ.
ಒಂದೂವರೆ.
ಒಂದೂವರೆ ವರ್ಷ ಆದ್ಮೇಲೆ ಬಂದಿದ್ದಾರೆ. ಬಹಳ ದಿನಗಳ ನಂತರ ಬಾಲ್ಯದ ಗೆಳತಿ ಬಂದಿದ್ಲು ಅಂತ ಹೇಳಿದ್ರೆ, ಮತ್ತೆ ಇವಾಗ ಮದ್ವೆ ಆದ್ಮೇಲೆ ಬಂದಿರೋದು.
ಇಲ್ಲಿ ನನ್ ಮಗ ಬೋಂಡ್ ಬೇಕಂತವ. ನಡಿ, ಬೋಂಡ್ ಆದ ತಕ್ಷಣ ಹಂಗೆ ಓಡ್ಬ.
ಹಾಗೆ ನಮ್ ಸಿಸ್ಟರು ಮತ್ತೆ ಟ್ವಿನ್ಸ್ ಬೇಬಿ ಕೂಡ ಬಂದಿದ್ದಾರೆ. ಬಂದ್ರು ಬಂದ್ರು ಬಂದು ಬರ್ತಾ ಇದ್ದಾರೆ ಇವರು.
ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಬೋಂಡ ಬೋಂಡ. ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ನಾನು ಕುಂತ್ರೆ ಮುರ್ದೋಕತೇನ ಕಣದು, ಅಷ್ಟಕ್ಕೂ ತೂಕ.
ಹಾಗೇನೆ ಅಪ್ಪಿ ಮತ್ತೆ ಇವರು ಸಂದೇಶ್ ಅಂತ ಹೇಳ್ಬಿಟ್ಟು ರಂಜಿತಾರ ಹಸ್ಬೆಂಡು, ಇವರು ಬೆಂಗಳೂರಲ್ಲಿ ಲಾಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಬಂದು ಸ್ವೀಟ್ ಮಾಡಿದ್ದೆ, ಹೆಸರುಬೇಳೆ ಪಾಯಸ ಮತ್ತು ಬೋಂಡ ಮತ್ತು ಪುಳಿಯೋಗರೆ ಹಪ್ಳ ಕರೆದಿದ್ದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಮನೆ ಹತ್ರನೇ ಇದೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಂದು, ಹೊಳೆ ಇದೆ ಅಲ್ಲ ತುಂಗಭದ್ರಾ ಹೊಳೆ, ಅವರು ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ತುಂಬ ಗಲೀಜಾಗಿದೆ ಇವಾಗ. ಆವಾಗೆಲ್ಲ ತುಂಬ ಜನ ಹೊಳೆಗೆ ಹೋಗಿ ಬಟ್ಟೆ ಅದನ್ನೆಲ್ಲ ತೊಳಿತಾ ಇದ್ರು. ಇವಾಗ ಮೆಟ್ಲು ಕೂಡ ಚೆನ್ನಾಗಿಲ್ಲ, ಹಾಳಾಗ್ಬಿಟ್ಟಿದೆ. ಹಾಗಾಗಿ ಮೇಲ್ಗಡೆನೇ ನಿಂತ್ಕೊಂಡು ತೋರಿಸಿ ಅಂತ ಹೇಳಿದ್ರೆ ತೋರಿಸ್ತಾ ಇದ್ದೆ. ಹೀಗೆ ಸಿಟಿಯಿಂದ ಬಂದವ್ರಿಗೆ ಹಳ್ಳಿಯ ವಾತಾವರಣ ತುಂಬ ಇಷ್ಟ ಆಗುತ್ತಲ್ಲ. ಇವರಂತೂ ರಂಜಿತರ ಹಸ್ಬೆಂಡ್ ಅಂತೂ ತುಂಬಾ ಖುಷಿಪಟ್ಟರು. ಈ ರೀತಿಯಾಗಿ ಹೊಳೆ ನೋಡೋದು, ದೇವಸ್ಥಾನನೂ ಅವರು ಆ್ಯಸ್ ಫುಲ್ ಖುಷಿಯಿಂದನೇ ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತ ಕೇಳಿ ನೋಡಿದ್ರು, ತುಂಬಾ ಖುಷಿ ಆಯಿತು. ಹಾಗೇನೆ ನೋಡಿ ಇಲ್ಲಿಂದಾನೇ ತೋರಿಸ್ತಾ ಇದ್ದೀನಿ ನಿಮಗೆ ತುಂಗಭದ್ರಾ ಹೊಳೆ ನಮ್ಮ ಮನೆಯ ದಡದಲ್ಲಿರೋದನ್ನೇ ನಾನು ತೋರಿಸ್ತಾ ಇದ್ದೀನಿ.
ತುಂಬ ದಿನಗಳ ನಂತರ ನಾವು ಸಿಕ್ಕಿದ್ವಲ್ವ, ಅದು ಇದು ವಿಚಾರ, ಹಳೆ ವಿಚಾರನೆಲ್ಲ ಮಾತಾಡ್ಕೊತಾ ಇಲ್ಲಿ ಬಂದ ನಾವು ಹೇಗಿರ್ತಿದ್ವಿ, ಹೊಳೆಗೆ ಹೋಗ್ತಿದ್ವಿ, ಬಟ್ಟೆ ತೊಳೆಯಕ್ಕೆ ಹೋಗ್ತಾಯಿದ್ವಿ ಅಂತೇಳ್ಬಿಟ್ಟು ತುಂಬ ಮಾತುಕತೆ ಮಾಡ್ಕೊಳ್ತಾ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಇವರಿಗೆ ಅಲ್ಲಿ ಅಕ್ಕನ ಪಾಪರಿಗೆ ಅಲ್ಲೇ ಟ್ಯಾಕ್ಟ್ರಿ ಇಲ್ವಲ್ಲ, ಏನೋ ಒಂಥರ ಹೊಸದು, ಅದನ್ನು ಬಿಡ್ತಾ ಅದ್ರ ಮೇಲೆ ಕುತ್ಕೊಂಡಿದ್ದಾನೆ. ಚಿರುನು ತೋರಿಸ್ತಾ ಇದ್ದಾನೆ, ಇಲ್ಲಿ ಇದಿದೆ, ಬೀಗ ಹಾಕೋದಿಲ್ಲಿ, ಪೆಟ್ರೋಲ್ ಹಾಕೋದಿಲ್ಲಿ ಅಂತೇಳ್ಬಿಟ್ಟು ಫುಲ್ ಎಂಜಾಯ್ ಮಾಡಿದ್ರು. ನಮ್ಮ ಚಿರುಗೆ ಯಾರಾದರೂ ಮಕ್ಕಳು ಸಿಕ್ಕರೆ ತುಂಬ ಖುಷಿ ಆಟ ಆಡೋಕ್ಕೆ. ಹಾಗೆ ಮ ಅವ್ರಿಗೂ ಕೂಡ ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಆಟ ಆಡ್ಕೊಳ್ತಾ ಕೂತಿದ್ರು. ನೋಡ್ರಿ ಅವ್ರು ಎಷ್ಟು ಕೀಟ್ಲೆ ಮಾಡ್ತಾರೆ ಮೂವರು ಸೇರಿಕೊಂಡು ಅಂದರೆ.
ಏಯ್ ಕಡ್ಡ ಬಿದ್ದಬ್ಬ ಬಾಯ.
ಹಾಗೆಯೇ ಸಂದೇಶ್ ಬ್ರದರ್ ಅವರು ಹಸು ಇದ್ದಾವೆ, ಎಷ್ಟು ಹಾಲು ಕೊಡುತ್ತೆ ಏನು ಅಂತ ಹೇಳ್ಬಿಟ್ಟು ಕೇಳಿದರು. ಕುರಿ ಇದೆಯಾ, ತೋಟ ಹೊಲ, ಮೇವು ನೀವೇ ತರ್ತೀರಾ ಅಂತೇಳ್ಬಿಟ್ಟು ಕೇಳ್ತಾ ಮಾತಾಡ್ಕೊಳ್ತಾ ಯಜಮಾನ್ರ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೆಯೇ ಸಂಜೆ ಆಯಿತು, ಇನ್ನೇನು ಹೊರಡೋ ಸಮಯ ಬಂತು ಎಲ್ಲರೂ ಕೂಡ. ಹಾಗೆಯೇ ಶ್ರೀರಾಮಾನುಜ ಸ್ವಾಮಿಯ ಒಂದು ಆಶೀರ್ವಾದ ಪಡ್ಕೊಂಡೋಗೋಣ ಅಂತೇಳ್ಬಿಟ್ಟು ಫಸ್ಟು ಸೇಮ್ ಟೈಮು ಯಜಮಾನ್ರು ಬಂದಿದ್ರಲ್ಲ, ರಂಜಿತಾರ ಯಜಮಾನ್ರು, ಅವ್ರಿಗೂ ಕೂಡ ತೋರಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ ಅಲ್ಲಿಗೆ.
ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ತುಂಬಾ ಖುಷಿ ಆಯಿತು. ಎಷ್ಟು ದುಡ್ಡು ಕೊಟ್ಟರು ಇಂಥ ಖುಷಿನ ನಾವು ಪಡ್ಕೊಳ್ಳೋದಕ್ಕಾಗಲ್ಲ. ಕೆಲವೊಂದು ಘಟನೆಗಳು ಜೀವನ ಪರ್ಯಂತ ಹಾಗೆ ಇರುತ್ತೆ. ಹಾಗೆ ಇವತ್ತಿನ ದಿನವೂ ಕೂಡ ಅದೇ ರೀತಿಯಾಗಿತ್ತು. ತುಂಬ ಖುಷಿಪಟ್ಟೆ. ನೀವು ಖುಷಿ ಕೂಡ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.